Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಭರಣ ಪ್ರಿಯರಿಗೆ ಗಗನ ಕುಸುಮವಾಗಿದೆ ಚಿನ್ನ ಮತ್ತು ಬೆಳ್ಳಿ. 1.5 ಲಕ್ಷದ ಸನಿಹದಲ್ಲಿ 10 ಗ್ರಾಂ ಬಂಗಾರದ ದರ ಇದೆ. 1.5 ಲಕ್ಷ ಎಷ್ಟಿತ್ತು ನೋಡಿ ಕಳೆದ ವರ್ಷ, ಈ ವರ್ಷ ಎಷ್ಟು ಏರಿಕೆ ಆಯಿತು. ನಿಜಕ್ಕೂ ಹೊಸ ವರ್ಷಕ್ಕೆ ಏನಾದರೂ ನೀವು ಬಂಗಾರ ತೆಗೆದುಕೊಳ್ಬೇಕು ಅಂತಿದ್ರೆ ಖಂಡಿತ ಹಿಂದೆ ಮುಂದೆ ನೋಡೇ ನೋಡ್ತೀರಿ. ಅದರಲ್ಲೂ ಬಡವ್ರಿಗೆ, ಮಧ್ಯಮದವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾನೇನೋ ಒಂದು ಗೋಲ್ಡ್ ಹಾಕ್ಕೊಳ್ಬೇಕು ಅಂತ ಅಂದ್ಕೊಳ್ಳೋರಿಗೆ ಖಂಡಿತವಾಗ್ಲೂ ತಗೊಳ್ಳೋಕ್ಕಾಗೋದೇ ಇಲ್ಲ. ನೋಡಿ, ಸದ್ಯ 10 ಗ್ರಾಂ ಚಿನ್ನದ ಬೆಲೆ 1,39,000 ಇದೆ. 2,32,000 ರೂಪಾಯಿ ದಾಟಿದೆ 1 ಕೆಜಿ ಬೆಳ್ಳಿ ದರ. ಈ ವರ್ಷದಲ್ಲಿ 150%ರಷ್ಟು ಏರಿಕೆ ಕಂಡಿದೆ ಬೆಳ್ಳಿ ಬೆಲೆ. ಇಂದು ಒಂದೇ ದಿನದಲ್ಲಿ 13,117 ರೂಪಾಯಿ ಹೆಚ್ಚಳ ಆಗಿದೆ. ಇನ್ನು ಗೋಲ್ಡ್ ರೇಟು ಒಂದೇ ದಿನದಲ್ಲಿ 1,287 ರೂಪಾಯಿ ಏರಿಕೆಯಾಗಿದೆ. ನೋಡಿ, ಹಾಕೊಳ್ಳೋಕ್ಕಾಗುತ್ತಾ ಮಧ್ಯಮ ವರ್ಗದವರು ಸಾಲಗಿಲ್ಲ ಮಾಡಿಕೊಂಡು? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಅದರಲ್ಲೂ ದುಡ್ಡಿರೋರ್ಗೇನು ಬಿಡಿ, ಅದು ನಡೆಯುತ್ತೆ. ಆದರೆ ಪಾಪ ಕೆಲವೊಂದು ಕನಸುಗಳನ್ನ ಕಟ್ಕೊಂಡಿರ್ತಾರಲ್ವ, ಮದುವೆ ಮಾಡ್ಬೇಕನ್ನುವಂಥವ್ರು ಸಾಲ ಸೂಲ ಮಾಡಿಕೊಂಡು ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಬಂಗಾರದ ಬೆಲೆ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ, ಸಹಜವಾಗಿಯೇ ಕೆಲವೊಂದಿಷ್ಟು ಆರ್ಥಿಕ ವ್ಯತ್ಯಾಸಗಳು ಆಗ್ತಾ ಇದೆ ಮತ್ತು ಅಮೇರಿಕಾ ಟ್ರಂಪ್ ಏನಿದ್ದಾನೆ ಆತ ಮೂಲ ಕಾರಣ ಅನ್ನೋದು ಗೊತ್ತಿದೆ. ಜೊತೆಗೆ ಇಲ್ಲಿರುವಂತಹ ನಮ್ಮಲ್ಲಿ ಭಾರತದಲ್ಲಿರುವಂತಹ ಈ ದೊಡ್ಡ ದೊಡ್ಡ ಬ್ಯಾಂಕ್ಗಳಿರ್ಬೋದು ಮತ್ತು ಉದ್ಯಮಿಗಳಿರ್ಬೋದು, ದುಡ್ಡು ಇದ್ದಂಥವ್ರು ಜಾಸ್ತಿ ಬಂಗಾರವನ್ನು ಕೊಂಡುಕೊಳ್ತಾ ಇದ್ದಾರೆ. ಅಂದರೆ ಇದೇ ಅಲ್ವಾ ಈಗ ಹೂಡಿಕೆ ಮಾಡಲಿಕ್ಕೆ ಒಂದು ಸೇಫ್ ಝೋನ್ ಅಂತೇಳಿ, ಹಾಗಾಗಿನೇ ಅವರು ಜಾಸ್ತಿ ಖರೀದಿ ಮಾಡ್ತಾ ಇದ್ದಾರೆ. ಅದೇನಾಗ್ತಾ ಇದೆ, ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿನೇ ಅಲ್ಲಿ ಕೆಲವೊಂದಿಷ್ಟು ಕೊರತೆಗಳು ಉಂಟಾಗ್ತಾ ಇದೆ. ಆದರೆ ಜನಸಾಮಾನ್ಯರಿಗೆ ಇದು ಹೊಡೆತ ಖಂಡಿತವಾಗ್ಲೂ ಆಗಿದೆ. ನೋಡಿ, ಒಂದೇ ವರ್ಷದಲ್ಲಿ ಏನಿಲ್ಲ ಅಂದರೂ 70,000ರಿಂದ 80,000 ರೂಪಾಯಿ ಬಂಗಾರದ ಬೆಲೆ ಏರಿಕೆಯಾಗಿದೆ. ಕಳೆದ ವರ್ಷ ರೀ 70-80 ಸಾವಿರ ಇದ್ದಂಥ ರೇಟು ಈಗ 1,40,000 ರೂಪಾಯಿಗೆ ಬಂದಿದೆ. ಲೆಕ್ಕ ಹಾಕೊಳ್ಳಿ. ಎಲ್ಲರೂ ಅನ್ಕೋಬೋದು ಕಡಿಮೆ ಆಗುತ್ತೆ ಇನ್ನೊಂದು ವರ್ಷ ಬಿಟ್ಟರೆ ಅಥವಾ ಮುಂದಿನ ದಿನಗಳಂತ. ಖಂಡಿತ ಕಡಿಮೆ ಆಗಲ್ಲ. ಗೋಲ್ಡ್ ರೇಟ್ ನೋಡಿ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಏನೋ ಒಂದಿನ ಬೆರಳೆಣಿಕೆ ಅಷ್ಟು ಆಗ್ಬೋದು ಅಷ್ಟೇ. ಇನ್ನು 2 ಲಕ್ಷದ ಮೇಲೂ ಕೂಡ ಹೋಗುವ ಸಾಧ್ಯತೆಗಳಿದ್ದಾವೆ. ಬೆಳ್ಳಿ ಅಂತೂ ಕೇಳೋಂಗೇ ಇಲ್ಲ. 2 ಲಕ್ಷದ ಗಡಿಯನ್ನು ದಾಟಿ ನಾಗಾಲೋಟದಲ್ಲಿ ಮುನ್ನುಗ್ತಾ ಇದೆ. ಹಾಗಾಗಿನೇ ಮತ್ತೆ ಮದುವೆ ಸೀಸನ್ ಕೂಡ ಈಗ ಆರಂಭ ಆಗುತ್ತೆ. ಅವ್ರಿಗೂ ಕೂಡ ಒಂದು ರೀತಿ ಬಂಗಾರ ತೆಗೆದುಕೊಳ್ಬೇಕು ಬೇಡವೋ ಅನ್ನುವಂತಹ ಒಂದು ಜಿಜ್ಞಾಸೆ ಕಾಡ್ತಾ ಇದೆ. 150%ನಷ್ಟು ಬೆಳ್ಳಿ ಏರಿಕೆ ಕಂಡಿದೆ ಒಂದೇ ವರ್ಷದಲ್ಲಿ.